N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಬಿ ಸರೋಜಾದೇವಿಯವರ ಪತಿ ಯಾರು, ಅವರು ಸಾವನ್ನಪ್ಪಿದ್ದು ಹೇಗೆ, ನಿಮಗೆ ಗೊತ್ತಿರದಂಥ ಹಲವಾರು ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಿ ಸರೋಜಾದೇವಿ ಅವರ ಪತಿ ಯಾರು ಅನ್ನುವಂಥ ಚರ್ಚೆ ಕೂಡ ಶುರುವಾಗ್ತಾ ಇದೆ. ಅವರ ಹಿನ್ನೆಲೆ ಏನು, ಅವರು ಹೇಗೆ ಸಾವನ್ನಪ್ಪಿದ್ರು ಅನ್ನುವಂಥದ್ರ ಬಗ್ಗೆಯೂ ಕೂಡ ಮಾಹಿತಿಗಳು ಇದೀಗ ಹರಿದಾಡೋದಕ್ಕೆ ಶುರುವಾಗಿದೆ. ಮದುವೆ ಆದ್ಮೇಲೂ ಕೂಡ ಬೆಳ್ಳಿತೆರೆಯ ಮೇಲೆ ನಾಯಕಿಯಾಗಿ ವಿಜೃಂಭಿಸಿದವರು ಬಿ ಸರೋಜಾದೇವಿ ಅವರು. ಸೂಪರ್ ಸ್ಟಾರ್ ಪತ್ನಿಗೆ ಬೆಂಬಲ ಕೊಟ್ಟ ಶ್ರೀಹರ್ಷ ಕುರಿತಾದಂಥ ವಿಶೇಷವಾದಂಥ ಮಾಹಿತಿ ಈ ವಿಡಿಯೋದಲ್ಲಿ. ಕನ್ನಡ ಚಿತ್ರರಂಗದ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಬಿ ಸರೋಜಾದೇವಿ ಅವರು ಅಸುನೀಗಿದ್ದಾರೆ. ಜುಲೈ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಮಲ್ಲೇಶ್ವರಂನಲ್ಲಿರುವಂತಹ ನಿವಾಸದಲ್ಲಿ ಬಿ ಸರೋಜಾದೇವಿ ಸಾವನ್ನಪ್ಪಿದ್ರು. ಎಂಬತ್ತೇಳು ವರ್ಷ ವಯಸ್ಸಿನ ಸರೋಜಾದೇವಿ ಅವರಿಗೆ ದಿಢೀರಾಗಿ ತಲೆ ಸುತ್ತು ಕಾಣಿಸ್ಕೊಂಡಿತ್ತು. ಏಕಾಏಕಿ ಕುಸಿದು ಬೀಳ್ತಾರೆ. ಅವರನ್ನ ಹತ್ತಿರದ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗತ್ತೆ. ಆದರೆ ಅಷ್ಟರಲ್ಲಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಇವತ್ತು ಅವರ ಅಂತ್ಯಕ್ರಿಯೆ ಕೂಡ ನಡೀತಾ ಇರುವಂಥದ್ದು. ಯಶಸ್ಸಿನ ಉತ್ತುಂಗದಲ್ಲಿ ಇರುವಾಗಲೇ ಅವರು ಮದುವೆ ಆಗ್ತಾರೆ. ಆನಂತರ ಪತಿಯನ್ನ ಕೂಡ ಕಳೆದುಕೊಳ್ತಾರೆ. ಆದರೆ ಬಿ ಸರೋಜಾದೇವಿ ಅವರು ಮತ್ತೆ ಮದುವೆಯನ್ನ ಆಗ್ಲೇ ಇಲ್ಲ. ಸಂಪ್ರದಾಯಸ್ಥ ಕುಟುಂಬದಲ್ಲಿ ಹುಟ್ಟಿ ಬೆಳೆದವರು ಸರೋಜಾದೇವಿ. ಸಾವಿರದ ಒಂಬೈನೂರ ಮೂವತ್ತೆಂಟು ಜನವರಿ ಏಳರಂದು ಬೆಂಗಳೂರಿನಲ್ಲಿ ಒಕ್ಕಲಿಗ ಕುಟುಂಬದಲ್ಲಿ ಜನಿಸ್ತಾರೆ. ತಂದೆ ಭೈರಪ್ಪ ಪೊಲೀಸ್ ಆಫೀಸರ್, ತಾಯಿ ರುದ್ರಮ್ಮ ಅವರು ಗೃಹಿಣಿ. ದಂಪತಿಗೆ ನಾಲ್ಕನೇ ಪುತ್ರಿ ಸರೋಜಾದೇವಿ. ಚಿತ್ರರಂಗಕ್ಕೆ ಕಾಲಿಡುವಾಗಲೇ ಯಾರನ್ನು ಕೂಡ ಲವ್ ಮಾಡುವ ಹಾಗಿಲ್ಲ, ನಮ್ಮ ಜಾತಿಯ ಹುಡುಗನ ಜೊತೆಯಲ್ಲಿ ನಿನ್ನ ಮದುವೆ ಅಂತ ಹೇಳಿ ತಾಯಿ ರುದ್ರಮ್ಮ ಅವರು ಕಂಡೀಷನ್ ಹಾಕಿದ್ರಂತೆ. ಅಮ್ಮನ ಮಾತನ್ನ ಬಿ ಸರೋಜಾದೇವಿ ಅವರು ಯಾವತ್ತೂ ಕೂಡ ಮೀರಿಲ್ಲ. ಅಪ್ಪ ಅಮ್ಮ ಹುಡುಕಿದಂತಹ ಹುಡುಗನನ್ನೇ ಇವರು ಮದುವೆ ಕೂಡ ಆಗ್ತಾರೆ. ಬಿ ಸರೋಜಾದೇವಿ ಮದುವೆ ಆಗಿದ್ದು ಯಾವಾಗ ಅಂತ ನೋಡೋದಾದ್ರೆ ಅದು ಸಾವಿರದ ಒಂಬೈನೂರ ಅರವತ್ತೇಳರ ಸಮಯ. ಸರೋಜಾದೇವಿಯವರು ಯಶಸ್ಸಿನ ಉತ್ತುಂಗದಲ್ಲಿ ಇದ್ದಂತಹ ಕಾಲಘಟ್ಟ. ತಮಿಳಿನ ಸೂಪರ್ ಸ್ಟಾರ್ ಎಂ ಜಿ ಆರ್ ಜೊತೆಗೆ ಸರೋಜಾದೇವಿ ಬರೋಬ್ಬರಿ ಇಪ್ಪತ್ತಾರು ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನ ಕೊಟ್ಟಿರ್ತಾರೆ. ಶಿವಾಜಿ ಗಣೇಶನ್ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಇಪ್ಪತ್ತೆರಡು ಹಿಟ್ ಸಿನಿಮಾಗಳನ್ನ ಕೊಟ್ಟಿರ್ತಾರೆ. ಇನ್ನು ಜೆಮಿನಿ ಗಣೇಶನ್ ಜೊತೆಯಲ್ಲಿ ಹದಿನೇಳು ಸಿನಿಮಾಗಳಲ್ಲೂ ಕೂಡ ಇವರು ಮಿಂಚಿದ್ರು. ತೆಲುಗು ಮತ್ತು ಕನ್ನಡದಲ್ಲೂ ಕೂಡ ಬಹು ಬೇಡಿಕೆಯ ನಟಿಯಾಗಿದ್ದಂತಹ ಸರೋಜಾದೇವಿ ಅತಿ ಹೆಚ್ಚು ಸಂಭಾವನೆಯನ್ನ ಕೂಡ ಆಗಿನ ಕಾಲದಲ್ಲೇ ಪಡೆದುಕೊಳ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಮದುವೆ ಆಗುವಂತಹ ನಿರ್ಧಾರವನ್ನ ಮಾಡ್ತಾರೆ ಬಿ ಸರೋಜಾದೇವಿ. ತಮಗೆ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಾದಾಗ, ಅಂದ್ರೆ ಮಾರ್ಚ್ ಒಂದು ಸಾವಿರದ ಒಂಬೈನೂರ ಅರವತ್ತೇಳರಂದು ಬಿ ಸರೋಜಾದೇವಿಯವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಶ್ರೀಹರ್ಷ ಅನ್ನುವಂಥ ವ್ಯಕ್ತಿಯನ್ನ ಮದುವೆ ಆದ್ರು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅರೇಂಜ್ ಮ್ಯಾರೇಜ್ ಆದವರು ಸರೋಜಾದೇವಿ. ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದಂತಹ ಶ್ರೀಹರ್ಷ ಅವರ ಕುಟುಂಬಸ್ಥರು ಹುಡುಕಿದ್ದಂತಹ ಸರೋಜಾದೇವಿ ಅವರನ್ನ ನೋಡೋದಕ್ಕೆ ಬಂದಾಗ ನಾನು ಇಂಜಿನಿಯರ್, ನೀವು ಆಕ್ಟರ್, ಇಬ್ಬರಿಗೂ ಕೂಡ ಅಡ್ಜಸ್ಟ್ ಆಗುತ್ತಾ ಅಂತ ಹೇಳಿ ಕೇಳಿದ್ರಂತೆ. ಆದರೆ ಏನು ಕೂಡ ಮಾತನಾಡಬಾರ್ದು ಅಂತ ಅಮ್ಮ ಕಟ್ಟಪ್ಪಣೆಯನ್ನ ಮಾಡಿದ್ರಿಂದಾಗಿ ಹ್ಞೂ ಅಂತಷ್ಟೇ ಸರೋಜಾ ದೇವಿಯವರು ತಲೆಯನ್ನ ಅಳ್ಳಾಡಿಸಿದ್ರಂತೆ. ಮದುವೆಗೆ ಒಪ್ಪಿದ ಮೇಲೆ ಮನೆಯಲ್ಲೇ ಶ್ರೀಹರ್ಷ ಬಿ ಸರೋಜಾದೇವಿ ನಿಶ್ಚಿತಾರ್ಥ ನಡೆಯುತ್ತೆ. ಬೆಂಗಳೂರಿನ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಸಿಕ್ಕಾಪಟ್ಟೆ ಅದ್ಧೂರಿಯಾಗಿ ಮದುವೆ ಮಹೋತ್ಸವ ಕೂಡ ನಡೆಯುತ್ತೆ. ಮದುವೆಯಾದ ಸಂದರ್ಭದಲ್ಲಿ ಬಿ ಸರೋಜಾದೇವಿ ಇನ್ಕಮ್ ಟ್ಯಾಕ್ಸ್ ಸಂಕಷ್ಟದಲ್ಲಿ ಕೂಡ ಸಿಕ್ಕಾಕೊಳ್ತಾರೆ. ಈ ವೇಳೆ ಹಣಕಾಸು ವಿಚಾರದಲ್ಲಿ ಬಿ ಸರೋಜಾದೇವಿ ಅವರನ್ನ ಸಂಕಷ್ಟದಿಂದ ಪಾರು ಮಾಡಿದವರು ಪತಿ ಶ್ರೀಹರ್ಷ ಅವರು. ಮದುವೆ ಆದ್ಮೇಲೆ ಸಿನಿಮಾ ನಿಲ್ಲಿಸ್ಬಿಡು ಅಂತ ಹೇಳಿ ತಾಯಿ ಹೇಳಿದ್ರಂತೆ. ಆದರೆ ಅಭಿನಯ ಸರಸ್ವತಿ ಅದನ್ನ ಮಾಡಲಿಲ್ಲ. ಬದಲಾಗಿ ನಟನೆಯಲ್ಲೇ ಅವರು ತಮ್ಮ ಜೀವನವನ್ನ ಮುಂದುವರಿಸಬೇಕು ಅಂತ ನಿರ್ಧಾರ ಮಾಡ್ತಾರೆ. ಇದಕ್ಕೆ ಅವರ ಪತಿಯವರು ಕೂಡ ಸಪೋರ್ಟ್ ಮಾಡ್ತಾರೆ. ಇದಕ್ಕೂ ಕೂಡ ಒಂದು ಕಾರಣ ಇದೆ. ಮದುವೆ ಆದ್ಮೇಲೆ ನಟನೆಯನ್ನ ನಿಲ್ಲಿಸದಂತೆ ಸೈರಾ ಭಾನು ಅವರಿಗೆ ದಿಲೀಪ್ ಕುಮಾರ್ ಅವರು ಹೇಳಿದ್ರಂತೆ. ಈ ವಿಚಾರವನ್ನ ರಾಜೇಶ್ ಖನ್ನಾ ಶ್ರೀಹರ್ಷ ಅವರಿಗೆ ತಿಳಿಸಿರ್ತಾರೆ. ರಾಜೇಶ್ ಖನ್ನಾ ಮಾತುಗಳನ್ನ ಹೇಳಿದ್ಮೇಲೆ ನಟನೆ ಮುಂದುವರಿಸು ಅಂತ ಹೇಳಿ ಸ್ವತಃ ಪತಿಯೇ ಬಿ ಸರೋಜಾ ದೇವಿ ಅವರಿಗೆ ಈ ಒಂದು ಮಾತನ್ನ ಹೇಳಿದ್ರು. ಮಲ್ಲಮ್ಮನ ಪವಾಡ, ನ್ಯಾಯವೇ ದೇವರು, ಶ್ರೀನಿವಾಸ ಕಲ್ಯಾಣ, ಬಬ್ರು ವಾಹನ, ಭಾಗ್ಯವಂತರು, ಶ್ರೀ ರೇಣುಕಾದೇವಿ ಮಹಾತ್ಮೆ ಮುಂತಾದ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಮದುವೆಯಾದ ನಂತರವೂ ಕೂಡ ಬಿ ಸರೋಜಾದೇವಿ ಅವರು ನಾಯಕಿಯಾಗಿ ನಟಿಸಿದ್ದು ವಿಶೇಷ. ಇವರಿಗೆ ಪದ್ಮಶ್ರೀ, ಪದ್ಮಭೂಷಣ ಪ್ರಶಸ್ತಿ ಕೂಡ ಸಿಕ್ಕಿದ್ದು ಮದುವೆಯ ನಂತರವೇ. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಪತಿ ಶ್ರೀಹರ್ಷಗೆ ಅನಾರೋಗ್ಯ ಕಾಡೋದಕ್ಕೆ ಶುರು ಆಗುತ್ತೆ. ಶ್ರೀಹರ್ಷ ಅವರು ಅಸ್ವಸ್ಥರಾಗ್ತಿದ್ದ ಹಾಗೆ ಬಿ ಸರೋಜಾದೇವಿ ನಟನೆಯಿಂದ ಬ್ರೇಕ್ ಪಡೆದುಕೊಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಶ್ರೀಹರ್ಷ ವಿಧಿವಶರಾಗ್ತಾರೆ. ಹಾರ್ಟ್ ಅಟ್ಯಾಕ್ನಿಂದ ಕೊನೆಯುಸಿರೆಳಿತಾರೆ. ಪತಿಯ ನಿಧನದಿಂದ ಬಿ ಸರೋಜಾದೇವಿ ತೀವ್ರ ಆಘಾತಕ್ಕೆ ಒಳಗಾದ್ರು. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಜೋರಾಗಿ ಕಿರುಚ್ಕೊಂಡು ತಮ್ಮ ಫಿಯೇಟ್ ಕಾರ್ನಲ್ಲಿ ಬಿ ಸರೋಜಾದೇವಿಯವರು ಹೋಗಿ ಆಕ್ಸಿಡೆಂಟ್ ಅನ್ನ ಕೂಡ ಮಾಡ್ಕೊಂಡಿರ್ತಾರಂತೆ. ಪತಿ ವಿಧಿವಶರಾದ ಮೇಲೆ ಮಾನಸಿಕವಾಗಿ ತೀವ್ರವಾಗಿ ನೊಂದಿದ್ದಂತಹ ಬಿ ಸರೋಜಾದೇವಿ ಒಂದು ವರ್ಷ ನಟನೆಯನ್ನೇ ಮಾಡಲಿಲ್ಲ. ಆದರೆ ಅದಾಗಲೇ ಎಂಟು ಚಿತ್ರಗಳನ್ನು ಬಿ ಸರೋಜಾದೇವಿ ಅವರು ಒಪ್ಕೊಂಡಿದ್ರು. ಅದನ್ನು ಮುಗಿಸಲೇಬೇಕಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತ ಏಳರ ಬಳಿಕ ತಾವು ಒಪ್ಪಿಕೊಂಡಿದ್ದ ಚಿತ್ರಗಳನ್ನು ಮುಗಿಸಿಕೊಡ್ತಾರೆ. ಆನಂತರ ಐದು ವರ್ಷಗಳ ಕಾಲ ನಟನೆಯಿಂದ ಸರೋಜಾದೇವಿ ಅವರು ದೂರ ಇದ್ರು. ಸಾವಿರದ ಒಂಬೈನೂರ ತೊಂಬತ್ಮೂರರ ಬಳಿಕ ಬಿ ಸರೋಜಾದೇವಿ ಪೋಷಕ ಪಾತ್ರದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಯಶಸ್ಸಿನ ಉತ್ತುಂಗದಲ್ಲಿದ್ದಂತಹ ಬಿ ಸರೋಜಾದೇವಿಯವರು ಮತ್ತೆ ಮದುವೆನೇ ಆಗೋದಿಲ್ಲ. ಪತಿಯ ನಿಧನದ ಬಳಿಕ ತಮಗೆ ಯಾರೂ ಕೂಡ ಕುಂಕುಮ ಕೊಡ್ತಾ ಇರಲಿಲ್ಲ, ಶುಭ ಕಾರ್ಯಗಳಿಗೆ ಕರಿತಾ ಇರಲಿಲ್ಲ ಅಂತ ಹೇಳಿ ಬಿ ಸರೋಜಾದೇವಿ ತುಂಬಾನೇ ನೊಂದುಕೊಂಡಿದ್ರು. ಆದರೂ ಕೂಡ ಇನ್ನೊಂದು ಮದುವೆ ಆಗೋದಕ್ಕೆ ಅವರ ಮನಸ್ಸು ಒಪ್ಪೋದೇ ಇಲ್ಲ. ಮತ್ತೊಂದು ಮದುವೆಯಾಗುವಂತೆ ತಾಯಿ ಹಠ ಹಿಡಿದಿರ್ತಾರೆ. ಆದರೆ ಶ್ರೀಹರ್ಷ ಅವರ ಜಾಗಕ್ಕೆ ಬೇರೊಬ್ಬರನ್ನ ಕರೆತರೋದಕ್ಕೆ ಬಿ ಸರೋಜಾದೇವಿ ಅವರಿಗೆ ಇಷ್ಟವಿರಲಿಲ್ಲ. ಹೀಗಾಗಿ ಸರೋಜಾದೇವಿಯವರು ಮತ್ತೆ ಮದುವೆನೇ ಆಗಲಿಲ್ಲ.
ಬಹಳ ಅತ್ಯದ್ಭುತವಾಗಿರುವಂತಹ ಕಲಾವಿದೆ, ನಮ್ಮ ಕನ್ನಡದ ಹೆಮ್ಮೆಯ ಕಲಾವಿದೆ. ಈಗ ನಮ್ಮನ್ನ ಅಗಲಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಸಾಕಷ್ಟು ಬೇಸರ ಆಗುತ್ತೆ. ಬಿ ಸರೋಜಾದೇವಿಯವರ ಅಭಿನಯದ ಯಾವ ಸಿನಿಮಾ ನಿಮಗೆ ತುಂಬಾನೇ ಇಷ್ಟ ಆಗುತ್ತೆ, ಜೊತೆಗೆ ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.